ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ದುರ್ಗಾ ಶಕ್ತಿ ಕುಣಿತ ಭಜನಾ ತಂಡ ಪರಂಬಳ ಕಯ್ಯಾರು ಇದರ ವತಿಯಿಂದ 2 ದಿನಗಳಲ್ಲಿ ಭಜನಾ ತರಬೇತಿ ಕಮ್ಮಟವು ಭಾರತ ಮಾತಾ ಸೇವಾ ಟ್ರಸ್ಟ್ ಪರಂಬಳ ಕಯ್ಯಾರು ಇಲ್ಲಿ ನಡೆಯಿತು. ಕಮ್ಮಟವನ್ನು ಶ್ರೀ ವಿಠಲ ನಾಯಕ್ ಕಲ್ಲಡ್ಕ ನಡೆಸಿಕೊಟ್ಟರು. ಬೆಳಗ್ಗೆ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಭಜನಾ ತರಬೇತಿ ಕಮ್ಮಟ ಸಮಿತಿಯ ಅಧ್ಯಕ್ಷರಾದ ಶ್ರೀ ಬಾಲಕೃಷ್ಣ ಕುಂಟೆರಡ್ಕ ವಹಿಸಿದರು. ಉದ್ಘಾಟನಾ ಭಾಷಣವನ್ನು ಕಜೆ ಶ್ರೀ ಜನಾರ್ದನ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಅಶ್ವಿನ್ ಭಟ್ ಆಟಿಕುಕ್ಕೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಪೈವಳಿಕೆ ಗ್ರಾಮ ಪಂಚಾಯತ್ ಸದಸ್ಯರಾದ Rajeevi Shettigar Kayyaru, Sanghashakti arts and sports club Parambala Kayyaru ಇದರ ಅಧ್ಯಕ್ಷರಾದ ಶ್ರೀ ಪ್ರಶಾಂತ್ ಕಯ್ಯಾರು, ದುರ್ಗಾಶಕ್ತಿ ಕುಣಿತಾ ಭಜನಾ ತಂಡ ಪರಂಬಳ ಕಯ್ಯಾರು ಇದರ ಶಿಕ್ಷಕಿ ಭಾರತಿ ಮಾತಶ್ರೀ ಉಪಸ್ಥಿತಿ ಇದ್ದರು. ದುರ್ಗಾಶಕ್ತಿ ಕುಣಿತಾ ಭಜನಾ ತಂಡದ ಗೌರವ ಮಾರ್ಗದರ್ಶಕಿ ಶ್ರೀಮತಿ ರಮ್ಯಾ ಎನ್ ಸೀತಂಗೋಳಿ ನಿರೂಪಿಸಿದ ಕಾರ್ಯಕ್ರಮದಲ್ಲಿ ದುರ್ಗಾಶಕ್ತಿ ಕುಣಿತಾ ಭಜನಾ ತಂಡ ಪರಂಬಳ ಕಯ್ಯಾರು ಇದರ ಸಂಚಾಲಕ ಸತೀಶ್ ಕುಮಾರ್ ಕಾಪು ಪ್ರಸ್ತಾವನೆಗೈದು ಸ್ವಾಗತಿಸಿ ಭಜನಾ ತರಬೇತಿ ಕಮ್ಮಟದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಪೊಣ್ಣೆತೋಡು ಧನ್ಯವಾದವಿತ್ತರು. 2 ದಿನಗಳಲ್ಲಿ ನಡೆದ ಶಿಬಿರದಲ್ಲಿ 132 ಶಿಬಿರಾರ್ಥಿಗಳು ಭಾಗವಹಿಸಿದ್ದರು. ಭಾಗವಹಿಸಿದ ಎಲ್ಲ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ಹಾಗೂ ತಾಳವನ್ನು ನೀಡಲಾಯಿತು.
ನಾವು ಚಿಕ್ಕದಿರುವಂತಹ ಸಮಯದಲ್ಲಿ, ನಾವು ಮಕ್ಕಳಾಗಿರುವಂತಹ ಸಮಯದಲ್ಲಿ ನಮ್ಮ ಅಜ್ಜಿಯಂದಿರು ಹಾಗೂ ನಮ್ಮ ತಾಯಂದಿರು ಈ ಗೋಧೂಳಿ ಸಮಯದಲ್ಲಿ, ಗೋಧೂಳಿ ಸಮಯ ಅಂತ ಹೇಳಿದ್ರೆ ದನಗಳು ಅವುಗಳ ಮೇವುಗಳನ್ನು ಮುಗಿಸಿಕೊಂಡು ಹಟ್ಟಿಗೆ ಬರುವಂತಹ ಸಮಯ, ಅದಕ್ಕೆ ಗೋಧೂಳಿ ಸಮಯ ಅಂತ ಹೇಳ್ತಾರೆ. ಈಗ ಗೋಧೂಳಿ ಸಮಯ ಅಂತ ಸಿಗುವಂಥದ್ದು ಭಾರಿ ಅಪರೂಪ. ಯಾಕೆಂತ ಹೇಳಿದ್ರೆ ದನ ಸಾಕುವವರು ಕಡಿಮೆ, ಅದೇ ರೀತಿಯಲ್ಲಿ ಮನೆಯಿಂದ ದನವನ್ನು ಹೊರಗೆ ಕಳಿಸುವಂಥದ್ದು ಕೂಡ ತುಂಬಾ ವಿರಳ ಅಂತ ಹೇಳುವಂಥದ್ದು. ಆ ಗೋಧೂಳಿ ಸಮಯಕ್ಕೆ ತುಳಸಿ ಕಟ್ಟೆಯಲ್ಲಿ ದೀಪವನ್ನು ಹಚ್ಚಿ ನಮ್ಮ ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ನಮ್ಮನ್ನು ಕುಳಿತುಕೊಳ್ಳಿಸಿ ನಮಗೆ ಕೆಲವು ವಿಚಾರಗಳನ್ನೆಲ್ಲವನ್ನು ಕೂಡ ಬೋಧಿಸ್ತಾ ಇದ್ದರು. ದೇವತಾ ನಾಮಸ್ಮರಣೆಗಳನ್ನ, ಭಜನೆಗಳನ್ನ, ಸ್ತೋತ್ರಗಳನ್ನ, ಪುರಾಣಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನ ನಮಗೆ ಬೋಧಿಸ್ತಾ ಇದ್ರು. ಹಾಗೆ ಈ ಭಜನೆಗಳನ್ನು ಕೂಡ ಅವರು ನಮ್ಮೊಂದಿಗೆ ಹಾಡ್ತಾ ಇದ್ರು ಅಂತ ಹೇಳುವಂಥದ್ದು. ಇದು ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿರುವಂಥದ್ದು. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಭಜನೆಯನ್ನ ಮಾಡ್ತಾ ಬಂದದ್ರಲ್ಲಿ ನಮಗೆ ಎಲ್ಲವೂ ಕೂಡ ಅನುಕೂಲ ಆಗ್ತದೆ ಹೇಳುವಂಥದ್ದು ಅಂತ.
ಈ ಭಜನೆ ಹೇಳುವುದರಿಂದ ನಮ್ಮ ಮನಸ್ಸು ಚಂಚಲತೆ ಇದ್ದರೆ ಅದು ಏಕಾಗ್ರತೆಗೆ ತಿರುಗ್ತದಂತೆ. ಹಾಗೆ ಮನಸ್ಸಿನಲ್ಲಿ ಏನಾದರೂ ಕಲ್ಮಶಗಳು ಇದ್ದರೆ ಅವೆಲ್ಲವೂ ಕೂಡ ದೂರ ಆಗ್ತದಂತೆ. ಭಜನೆ ಹೇಳುವುದರ ಮುಖಾಂತರವಾಗಿ, ದೇವತಾ ನಾಮಸ್ಮರಣೆಯನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ಜೀವನವನ್ನ ಪಾವನಗೊಳಿಸಲಿಕ್ಕೆ ಸಾಧ್ಯತೆ ಉಂಟು ಅಂತೇಳಿ. ಈ ಭಜನೆ ಹೇಳುವಂಥದ್ದು ಒಂದರ್ಥದಲ್ಲಿ ಹೇಳುವುದಿದ್ರೆ, ನಾಲ್ಕು ಕಂಬಗಳ ನಡುವಿನಲ್ಲಿ ನಾವು ಕುಳಿತುಕೊಂಡು ದೇವತಾ ಧ್ಯಾನವನ್ನ, ದೇವತಾ ನಾಮಸ್ಮರಣೆಯನ್ನ, ಭಜನೆಯನ್ನ ಮಾಡುವುದರಿಂದ ಅಲ್ಲಿ ಒಂದು ಶುಭ್ರವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿ ಅಲ್ಲಿ ಭಕ್ತಿಯು ತನ್ನಷ್ಟಕ್ಕೆ ಉಂಟಾಗಿ ಅಲ್ಲಿ ಒಂದು ಗುಡಿ ಪ್ರಾಪ್ತಿಯಾಗ್ತದೆ. ತನ್ಮೂಲಕವಾಗಿ ಗುಡಿಸಲಾಗ್ತದೆ. ಗುಡಿಸಲಾದ ನಂತರ ಅದು ಮಂದಿರ ಆಗ್ತದೆ. ಮಂದಿರ ಆದ ನಂತರ ಅಲ್ಲಿ ದೇವಸ್ಥಾನ ಆಗ್ತದೆ. ಅಲ್ಲಿ ಆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗ್ತದೆ. ಅಲ್ಲಿ ನಾವು ನಮ್ಮ ಮನಸ್ಸಿನಲ್ಲಿರುವಂತಹ ಯೋಗಕ್ಷೇಮಗಳನ್ನು ಅನುಕೂಲಕ್ಕೋಸ್ಕರ ಈ ಭಜನಾ ಮುಖಾಂತರವಾಗಿ ದೇವರನ್ನ ನಾವು ಸ್ಮರಣೆಯನ್ನ ಮಾಡಬಹುದು ಅಂತೇಳಿ. ಕನಕದಾಸರು ಅವರು ಭಜನಾ ಮುಖಾಂತರವಾಗಿ ಉಡುಪಿಯಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ಶ್ರೀಕೃಷ್ಣನೇ ಈ ಕನಕದಾಸರ ಭಕ್ತಿಯಿಂದ ಮೆಚ್ಚಿ ಅವನೇ ತಿರುಗಿ ಕನಕದಾಸರ ಹತ್ರ ನೋಡುವಂತಹ ಒಂದು ಇತಿಹಾಸ ನಮಗೆ ಗೊತ್ತಿದೆ. ಇವತ್ತಿಗೂ ಕೂಡ ಆ ಉಡುಪಿಯಲ್ಲಿ ನಾವು ಶ್ರೀಕೃಷ್ಣನನ್ನ ದರ್ಶನ ಮಾಡಬೇಕು ಅಂತಾದರೆ ಕನಕನ ಕಿಂಡಿಯ ಮುಖಾಂತರವಾಗಿಯೇ ದರ್ಶನವನ್ನು ಮಾಡ್ತೇವೆ ಅಂತ. ಹಾಗಿರುವಾಗ ಭಜನೆಯಲ್ಲಿ ಎಷ್ಟು ಶಕ್ತಿ ಉಂಟು, ಭಜನೆಯಲ್ಲಿ ಎಷ್ಟು ಯುಕ್ತಿ ಉಂಟು ಹೇಳುವಂಥದ್ದನ್ನ ನಮಗೆ ಇದು ಗೊತ್ತಾಗ್ತದೆ ಇದರಿಂದ. ಈ ಭಜನೆಯನ್ನ ಹಾಡುವುದರಿಂದ ಮನಸ್ಸಲ್ಲಿ ಒಂದು ಶಕ್ತಿ, ಭಕ್ತಿ, ತನ್ಮೂಲಕವಾಗಿ ಯುಕ್ತಿಯೂ ಕೂಡ ದೊರಕ್ತದಂತೆ. ಹಾಗಿರುವಾಗ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಈ ಭಜನೆಗಳು ನಡೀತಾ ಇರಬೇಕು ಅಂತ. ಹಾಗೆ ಧಾರ್ಮಿಕ ಕೇಂದ್ರಗಳಲ್ಲಿ, ಭಜನಾ ಮಂದಿರಗಳಲ್ಲಿ, ತನ್ಮೂಲಕವಾಗಿ ಈಗ ಕೆಲವು ಸಾರ್ವಜನಿಕ ಕೆಲವು ಕಾರ್ಯಕ್ರಮಗಳೆಲ್ಲ ಆಗ್ತದೆ, ಅವಲ್ಲಿಯೂ ಕೂಡ ಈ ಭಜನಾ ಕಾರ್ಯಕ್ರಮವನ್ನ ಮಾಡಬೇಕು ಅಂತ. ಇಲ್ಲಿ ತುಂಬ ಮಕ್ಕಳು ಸೇರ್ಕೊಂಡಿದ್ದಾರೆ. ಮಕ್ಕಳು ಅಂತ ಹೇಳುವಾಗ ಆಟ ಆಡುವಂಥದ್ದೇ ಧ್ಯೇಯ ಇರ್ತದೆ. ಇಂತಹ ಕಾರ್ಯಕ್ರಮಗಳಿಗೆ ಬರುವಂಥದ್ದು ಅತಿ ವಿರಳ ಅಂತೇಳಿ. ಆದರೆ ಶ್ರದ್ಧೆಯಿಂದ ಇಷ್ಟು ಮಕ್ಕಳು ಇಲ್ಲಿ ಈ ಭಜನಾ ತರಬೇತಿ ಕಮ್ಮಟಕ್ಕೆ ಬಂದಿದ್ದಾರೆ ಅಂತಾದ್ರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.